ನಾಳೆ ಇಷ್ಟೊತ್ತಿಗೆಲ್ಲ ತೆಳ್ಳಗೆ ಒಂದು ಲೇಯರ್ ಪೊರೆ ಕಟ್ಟಿರುತ್ತೆ.
ಹಿರಿಯೂರು ಅಚ್ಚುಕಟ್ಟು ಪ್ರದೇಶಕ್ಕೆ ತಕ್ಷಣ ನೀರು ಹರಿಸದಿದ್ದರೆ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ರೈತ ಮುಖಂಡ ಕಸವನಹಳ್ಳಿ ರಮೇಶ್ ಎಚ್ಚರಿಕೆ ನೀಡಿದ್ದಾರೆ.
ಅಥವಾ ನೀವು ಸ್ನಾನಕ್ಕೆ ನೀರು ಚೆನ್ನಾಗಿ ಕಾಯಿಸ್ಬಿಟ್ರು ಅಂದ್ರೆ ಅದ್ರಾಗೆಲ್ಲ ವೈಟ್ ಪೌಡರ್ ತರ ಮಿಕ್ಸ್ ಮಾಡ್ದಂಗಾಗಿರುತ್ತೆ. ಹಾಗಾದ್ರೆ ಅದು ಏನು ಅಂದ್ರೆ ಕೃಷಿಗೂ ಕೂಡ ಯೋಗ್ಯವಲ್ಲದ ನೀರನ್ನು ನಾವು ಬಳಸ್ತಾ ಇದ್ದೀವಿ.
ಈ ವರ್ಷ ಉತ್ತಮ ಮಳೆಯಿಂದ ವಾಣಿ ವಿಲಾಸ ಸಾಗರ ಜಲಾಶಯ ಭರ್ತಿಯಾಗಿದ್ದರೂ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಬಿಡದೆ ಜಿಲ್ಲಾಡಳಿತ ಮೀನಾಮೇಷ ಎಣಿಸುತ್ತಿದೆ ಎಂದು ಆರೋಪಿಸಿದರು.
ಆ ಆರೋಗ್ಯಕ್ಕೆ ಮಾರಕವಾದಂತಹ ಫ್ಲೋರೈಡ್ ಮತ್ತಿತರ ಲವಣಾಂಶಗಳು ಭೂಮಿಯ ಆಳದಲ್ಲಿ ಹುದುಗಿದವೆ.
ಫೆಬ್ರವರಿ ಮೊದಲ ವಾರವೇ ನೀರು ಹರಿಯಬೇಕಾಗಿದ್ದರೂ ಇನ್ನೂ ಕ್ರಮ ಕೈಗೊಳ್ಳದ ಕಾರಣ ತೆಂಗು, ಅಡಿಕೆ, ಬಾಳೆ ಬೆಳೆಗಳು ಒಣಗುತ್ತಿವೆ ಎಂದರು.
ಅರವತ್ತು, ಎಪ್ಪತ್ತು, ಎಂಬತ್ತಡಿಯ ಕೆಳಗೆ ಹುದುಗಿದೆ ಅದು. ಈಗ ಕೆರೆಗಳ ಮುಖಾಂತರ ನೀರನ್ನ ಹಾರಿಸಿ ಬೋರ್ವೆಲ್ ಇಂಪ್ರೂವ್ ಆಗ್ಬಿಡುತ್ತೆ ಅಂತ ಹೇಳಿ ಬಹಳ ಜನಕ್ಕೆ ಪಾಪ ಗೊತ್ತಿಲ್ಲ, ಖುಷಿ ಪಟ್ಟಿದ್ದಾರೆ.
ನೀರು ಇದ್ದರೂ ಬಳಸಲಾಗದ ಸ್ಥಿತಿಯಲ್ಲಿ ರೈತರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಇನ್ನೊಂದು ವಾರದಲ್ಲಿ ನೀರು ಬಿಡದಿದ್ದರೆ ಉಪವಾಸ ಸತ್ಯಾಗ್ರಹಕ್ಕೆ ಇಳಿಯುವುದಾಗಿ ತಿಳಿಸಿದ ಅವರು, ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಿ.
ಬೋರ್ವೆಲ್ ನೀರು ಬಂತ ಹೆಂಗೋ ಬದುಕಂತೀವಿ ಅಂತ. ವಾಸ್ತವಾಂಶಗಳೇ ಬೇರೆ. ಆ ಕಾರಣಕ್ಕೆ ಅಲ್ಲಿ ಬರುವಂತ ಎಲ್ಲ ಅಂತರ್ಜಲದ ನೀರು ಕೂಡ ಬಂದರೂ ಕೂಡ ಬಂದಂತಹ ಬೋರಲ್ಲಿ ಭೂಮಿಯಲ್ಲಿ ಹುದುಗಿರುವಂತ ಎಲ್ಲ ಲವಣಾಂಶಗಳು ಮತ್ತು ಫ್ಲೋರೈಡ್ ಅನ್ನ ನೀರಿನ ಜೊತೆಗೆ ತಗೊಂಡು ಬಂದು ಬೋರ್ವೆಲ್ ಅಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳುತ್ತೆ.
ಸುಧಾಕರ್ ತಕ್ಷಣ ನೀರು ಹರಿಸಬೇಕು ಎಂದು ಆಗ್ರಹಿಸಿದರು.
ಏ ಎಲ್ಲ ಕೆರೆಗೆ ನೀರು ಬಂತಪ್ಪ, ನನ್ ಬೋರ್ವೆಲ್ ಚೆನ್ನಾಗಿ ನೀರು ಬರುತ್ತೆ ಅಂತ ನಾವ್ ಇನ್ನೂ ಜೋರಾಗಿ ನೀರು ಚಾಲು ಮಾಡ್ತೀವಿ. ಆ ಎಲ್ಲಾ ನೀರಿನ ಜೊತೆಗೆ ನೀರಿನಲ್ಲಿರುವಂತಹ ಫ್ಲೋರೈಡ್ ಮತ್ತಿತರೆ ಮಾರಕಾಂಶಗಳಿರುವಂತಹ ಲವಣಾಂಶಗಳು ಭೂಮಿಯ ಮೇಲೆ ಬಂದು ಕೋಟಿಂಗ್ ಆಗುತ್ತೆ. ಚಾಲು ಮಾಡಿ ನೋಡ್ತೀವಿ, ಒಂದ್ ದಿವಸ ಎರಡು ದಿವಸ ಮೋಟರ್ ಚಾಲು ಮಾಡ್ಲಿಲ್ಲ ಅಂದ್ರೆ ಅಷ್ಟಾರಕ್ಕೂ ವೈಟ್ ವೈಟ್ ಎಲ್ಲ ಪೊರೆ ಕಟ್ಟಿದಂಗಾಗಿರುತ್ತೆ. ಎಲ್ಲಿ ಡ್ರಿಪ್ ನೀರು ಬಿದ್ದು ಡ್ರಿಪ್ ನೀರು ಹಿಂಗಿರುತ್ತಲ್ಲ, ಭೂಮಿಯ ಮೇಲೆ ವೈಟ್ ವೈಟ್ ಪೊರೆ ಕಟ್ಟಿದಂಗಾಗಿರುತ್ತೆ, ವೈಟ್ ಬಣ್ಣಕ್ಕೆ ಬಂದಿರುತ್ತೆ, ಚೌಳಡಿರುತ್ತೆ ಅಂತ ಹೇಳಿದ್ರು. ಅದೆಲ್ಲ ಬೇರೆ ಏನೂ ಅಲ್ಲ, ಫ್ಲೋರೈಡು. ನೋಡಿ, ನೀರು ನೀರು ಅಂತ ನಾವು ನೀರು ಎಲ್ಲ ಬಂದ್ರೆ ಸಾಕು, ನಾವು ಅದನ್ನ ಬೆಳ್ಕೊಂತೀವಿ ಇದನ್ನ ಬೆಳ್ಕೊಂತೀವಿ ಅಂತ ಹೇಳಿ ನೀರನ್ನ ತಂದ್ಬಿಟ್ಟು ಮೇಲಕ್ಕೆ ಹಾಕಿ ಆಳದಲ್ಲೂ ಬಚ್ಚಿಟ್ಕೊಂಡಿರುವಂತಹ ಫ್ಲೋರೈಡ್ ಅನ್ನ ನೀರಿನ ಮುಖಾಂತರ ಎತ್ತಿ ನಮ್ಮ ಭೂಮಿಯನ್ನ ಮೇಲ್ಪದರದಲ್ಲಿ ಕೋಟಿಂಗ್ ಮಾಡ್ತಾ ಇದ್ವಿ. ನಾಳೆ ಒಂದು ದಿವಸ ನಮ್ಮ ಇಡೀ ಭೂಮಿಯ ಮೇಲ್ಮೈ ಮಣ್ಣು ಸಂಪೂರ್ಣವಾಗಿ ಯಾವುದೇ ಬೆಳೆಯನ್ನ ಬೆಳೀಲಿಕ್ಕೆ ಬರದೇ ಇರುವಷ್ಟು ವಿಷ ಆಗುತ್ತೆ. ಇದನ್ನ ವಿಜ್ಞಾನಿಗಳು ಮತ್ತೆ ಜಲತಜ್ಞರು ಇವರು ಯಾರು ಕೂಡ ನಮಗೆ ಹೇಳಿಲ್ಲ, ಯಾವುದೇ ಕೃಷಿ ಅಧಿಕಾರಿಗಳು ಹೇಳಿಲ್ಲ, ಯಾವುದೇ ತೋಟಗಾರಿಕೆ ಅಧಿಕಾರಿಗಳು ಹೇಳ್ತಾ ಇಲ್ಲ. ಯಾಕೆ ಅಂದ್ರೆ ಅವರೆಲ್ಲ ಸರ್ಕಾರದ ಕೃಪಾ ಕಟಾಕ್ಷದಲ್ಲಿ ಬದುಕ್ತಾ ಇದ್ದಾರೆ. ಅವ್ರು ಸುಳ್ಳು ಹೇಳಿದ್ರು ತಲೆ ಹಾಕ್ತಾರೆ, ಸರಿ ಹೇಳಿದ್ರು ತಲೆ ಹಾಕ್ತಾರೆ. ಸತ್ಯವನ್ನು ನಾವೇ ಕಂಡ್ಕೋಬೇಕು. ಇದೆಲ್ಲ ಬೋರ್ವೆಲ್ ನೀರಿಗೆ, ಬೋರ್ವೆಲ್ ಅಲ್ಲಿ ನೀರು ಬರುತ್ತೆ ಅಂತ ಹೇಳೋ ಮಹಾಮೋಹಕ್ಕೆ ನಾವ್ಯಾರು ಇನ್ನು ಮುಂದೆ ಬಲಿಯಾಗಬಾರ್ದು. ಹಿಂದಿನಿಂದ ರೈತ ಸಂಘ ಏನ್ ಹೇಳ್ತಾ ಇತ್ತು, ಪ್ರತಿ ರೈತನ ಜಮೀನಿಗೆ ನೀರು ಹರಿದು ಬರಬೇಕು ಅಂತ, ಅದು ಆಗ್ಲೇಬೇಕು. ಅದು ಆದಾಗ ಮಾತ್ರ ಒಂದಷ್ಟು ಡ್ಯಾಮ್ಗಳ ಅಚ್ಚುಕಟ್ಟು ನೀರನ್ನ ಬಳಸ್ಕೊಂಡು ಹ್ಯಾಕ್ ಬದುಕ್ತಾ ಇದ್ದಾರೆ ಅವರ ಮಾದಿ ಹಣ ನಿಲ್ಸಿ ಬನ್ನಿ. ನಾವೆಲ್ಲರೂ ಕೂಡ ಬೋರ್ವೆಲ್ ಮೇಲೆ ಇನ್ನು ಮುಂದೆ ಡಿಪೆಂಡ್ ಆಗೋದನ್ನ ಖಂಡಿತ ಕೈ ಬಿಡಬೇಕು. ಯಾಕೆಂದ್ರೆ ರಾಷ್ಟ್ರೀಯ ಅಂತರ್ಜಲ ಅಧ್ಯಯನ ಸಂಸ್ಥೆ ವರದಿ ಕೊಟ್ಟಿದೆ. ನಾವು ಕರಪತ್ರದಲ್ಲಿ ಹಚ್ಚಾಕಿದೀವಿ. ಎರಡು ವರ್ಷ ಆಯಿತು ಅದು ವರದಿ ಕೊಟ್ಟು. ಆ ವರದಿ ಪ್ರಕಾರ ಚಿತ್ರದುರ್ಗ ಜಿಲ್ಲೆನೂ ಕೂಡ ಅಪಾಯದ ಮಟ್ಟವನ್ನ ಮೀರಿ ಅಂತರ್ಜಲವನ್ನು ಬಳಸ್ತಾ ಇದ್ದೀವಿ. ನೂರೇ ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ಅಂತ ಅವ್ರು ಕೊಟ್ಟಿರೋದು ನೂರ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಮೂರು ಪರ್ಸೆಂಟ್ ನೀರನ್ನ ನಾವು ಬಳಸ್ತಾ ಇದೀವಿ. ಬೋರ್ವೆಲ್ ನೀರನ್ನು ಅಪಾಯದ ಮಟ್ಟವನ್ನ ಮೀರಿ ಬಳಸ್ತಾ ಇದೀವಿ. ಈಗಾಗಲೇ ಮೂರ್ನಾಲ್ಕು ವರ್ಷದಿಂದ ಬ್ಲಾಕ್ ಲಿಸ್ಟ್ ಅಲ್ಲಿ ಇಟ್ಟಿದೆ ಕರ್ನಾಟಕ ಗವರ್ಮೆಂಟ್ ಚಿತ್ರದುರ್ಗ ಜಿಲ್ಲೆಯನ್ನ. ಬೋರ್ ಹಾಕಿಸ್ಲಿಕ್ಕೆ ಪರ್ಮಿಷನ್ ತಗೋಬೇಕು ನೀವು ಅಂತ. ಯಾಕೆ ಸುಮ್ಮನೆ ಇದ್ದಾರೆ ಅಂತ ಅಂದ್ರೆ ಜನ ಮೈ ಮೇಲೆ ಬೀಳ್ತಾರೆ, ಬೋರ್ ಹೋಗ್ತಾ ಇದಾವೆ, ನೀರಿಲ್ಲ, ತೋಟ ಒಣಗಿನ ಮೈ ಮೇಲೆ ಬೀಳ್ತಾರೆ ಅಂತ ಭಯದಿಂದ ಜಿಲ್ಲಾ ವ್ಯವಸ್ಥೆ, ಜಿಲ್ಲಾಡಳಿತ ವ್ಯವಸ್ಥೆ ಸುಮ್ಮನೆ ಇದೆ. ಎಷ್ಟು ಸಲ ಸುಮ್ಮನೆ ಇರಕ್ಕಾಗಲ್ಲ. ನಾಳೆ ಒಂದ್ ದಿವಸ ಕಡ್ಡಾಯವಾಗಿ ನೀವು ಬೋರ್ವೆಲ್ ನೀರನ್ನ ಎತ್ತಬಾರದು ಅಂತ ಆದೇಶವನ್ನು ಹೊರಡಿಸಿದ್ರೆ ನಾವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಪರಿಸ್ಥಿತಿ ಹೇಗಿರುವಾಗ ಇದು ಮಹಾಮೋಸ ಆಗತ್ತೆ. ಇದೆಲ್ಲದರ ಮಧ್ಯೆ ಸರ್ಕಾರದ ಕಡೆಯಿಂದ ಮತ್ತೊಂದು ಮಹಾಮೋಸ ಏನಾಗಿದೆ ಅಂದ್ರೆ, ಇಡೀ ಭದ್ರಾ ಮೇಲ್ದಂಡೆಯ ಸ್ಕೀಮ್ನಲ್ಲಿ ಏನು ಮೈಕ್ರೋ ಡ್ರಿಪ್ ಇರಿಗೇಷನ್ ಅನ್ನ ಮಾಡ್ತೀವಿ, ಎಲ್ಲ ರೈತರಿಗೆ ನೀರು, ಭೂಮಿಗೆ ನೀರು ಉಣಿಸ್ತೀವಿ ಅಂತ ಹೇಳಿದ್ರು ಹಿಂದೆ. ಆದ್ರೆ ಹೊಳಲ್ಕೆರೆಯನ್ನ ಕೈ ಬಿಟ್ಟಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ಆಗ್ಲಿ ಕಡೂರವರಾಗ್ಲಿ ಹೋರಾಟ ಮಾಡಿರಲಿಲ್ಲ ಭದ್ರಾ ಮೇಲ್ದಂಡೆ ನೀರಿಗೆ. ತುಮಕೂರು ಜಿಲ್ಲೆಯವರು ಯಾರು ಭದ್ರಾ ಮೇಲ್ದಂಡೆ ನೀರಿಗೆ ಹೋರಾಟ ಮಾಡಿರಲಿಲ್ಲ. ದಾವಣಗೆರೆ ಜಿಲ್ಲೆಯವರು ಯಾರು ಭದ್ರಾ ಮೇಲ್ದಂಡೆ ನೀರಿಗೆ ಹೋರಾಟ ಮಾಡಿರಲಿಲ್ಲ. ಹೋರಾಟ ಹುಟ್ಟಿದ್ದು ಈ ಜಿಲ್ಲೆನಲ್ಲಿ. ಆದ್ರೆ ಆರಂಭ ಆಗಿದ್ದು ಕಡೂರು ಮತ್ತೆ ಅಜ್ಜಂಪುರ ವಯ ಬರ್ತಾ, ಏ ನೀರು ನಮ್ಮಂದ ಹೋಗ್ತಾ ಇದೆ, ನಮಗೆ ಕೊಟ್ಟೋಗ್ಬೇಕು ಅಂತ ಅವ್ರ ಬೀದಿ ಮೇಲೆ ಕುತ್ಕೊಂಡ್ರು. ಒಂದೇ ಒಂದು ವಾರದಲ್ಲಿ ಅವರಿಗೆ ಆಯ್ತು, ನೀವು ಕೇಳಿದ್ರೆ ನ್ಯಾಯ ಇದೆ, ನಾವು ಕೊಡ್ತೀವಿ ನಿಮ್ಗೆ ಅಂತ ಕೊಟ್ಟು, ನಾವಿನ್ನು ಚಾತಕ ಪಕ್ಷಿಯನ್ನು ಕಾಯ್ತಾ ಇದೀವಿ. ಅವರೆಲ್ಲ ನೀರು ಬೆಳೆಸ್ಕೊಂಡು ಈಗ ಎರಡು ವರ್ಷ ಮೂರು ವರ್ಷ ನೀರಾವರಿ ಮಾಡ್ಕೊಂಡು ಉಪಯೋಗಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಡ್ರಿಪ್ ಮಾಡಿ, ಇದೇ ಭದ್ರಾ ಮೇಲ್ದಂಡೆಗೆ ಡ್ರಿಪ್ ಮಾಡಿ ನೀರು ಕೊಟ್ಟಿದ್ದಾರೆ. ನಾವಿನ್ನು ಬೀದಿ ಮೇಲೆ ಹೊಯ್ಕೊಳ್ತಾ ಇದ್ದೀವಿ. ನಮ್ಗೇನ್ ತೊಂದರೆ ಇಲ್ಲ, ನನಗೆ ಅಗತ್ಯ ನೀರು ಕೊಡಿ ಅಂತ ಅಷ್ಟೇ ನಾವು ಕೇಳೋದು. ಅವ್ರಿಗೆ ಕೊಟ್ಟಿದ್ರಿ ಅಂತ ನಾವೇನು ಆಕ್ಷೇಪ ಆಕ್ಷೇಪಣೆ ಮಾಡೋದಿಲ್ಲ. ಹಾಗಾಗಿ ಹೊಳಲ್ಕೆರೆಗೆ ಒಂದಕ್ಕೆ ಡ್ರಿಪ್ ಇಟ್ಟಿದ್ದಾರೆ. ಯಾವುದೇ ರೈತನ ಜಿಗೆ ನೀರು ಡ್ರಿಪ್ ಮುಖಾಂತರ ಬರೋ ಎರಡು ದಿವಸದಿಂದ ಶಾಸಕರಿಗೆ ಮಾತಾಡಿದೆ ಈ ಕ್ಷೇತ್ರ. ಅವಾಗ ಅವ್ರು ಹೇಳ್ತಾರೆ, ಸಿದ್ದರಪ್ಪ ಬರ್ಲಿ ಬಿಡ್ರಿ, ನೀರು ಮೊದ್ಲು ಬಂದ್ಮೇಲೆ ಅದನ್ನ ಆಮೇಲೆ ಮಾಡೋಣ. ಟ್ರಯಲ್ ಟೆಸ್ಟ್ ಮಾಡ್ತಾರೆ, ಬಂದಿದೆ ನೀರು ಹರಿಯೋ ಹಂತ ಹಂತ ಬಂದಿದೆ. ಈಗ ಮಾಡಿ ನೀರು ಹರಿಸ್ತೀವಿ ಮುಂಗಾರಿಗೆ ಅನ್ನೋ ಸಂದರ್ಭ ಬಂದಾಗ ಕೆರೆಗಳಿಗೆ ನೀರು ತಲುಪಿದ್ರೆ ಅಲ್ಲಿಂದ ನಾವು ಹೊಸದಾಗಿ ಇಲ್ಲಿ ಶುರು ಮಾಡ್ಬೇಕಂದ್ರೆ ಹೊಸ ಯೋಜನೆಯನ್ನ ಅನುಷ್ಠಾನಕ್ಕೆ ತರಕೆನೆ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು. ಭದ್ರಾ ಮೇಲ್ದಂಡೆ ಯೋಜನೆ ಮುಕ್ತಾಯ ಆಯ್ತು ಅಲ್ಲಿಗೆ. ಆ ಕಾರಣಕ್ಕೆ ಇದು ಮುಕ್ತಾಯ ಆಗೋದ್ರೊಳಗೆ ನಾವು ಗಟ್ಟಿಯಾಗಿ ನಿಂತು ಹೆಂಗೋ ಬೇಸಿಗೆನಲ್ಲಿದ್ದೀವಿ, ನೀವು ಶೀಘ್ರದಲ್ಲಿ ಮಂಜೂರಾತಿ ಕೊಡಿ, ಯೋಜನೆ ಒಳಗೆ ಸೇರಿಸಿ ಎಲ್ಲ ರೈತರ ಖಾಲಿ ಜಮೀನು, ಮಳೆಯನ್ನು ಅವಲಂಬಿಸಿರೋ ಜಮೀನುಗಳು ಖಾಲಿ ಇದಾವೆ, ಪ್ರತಿ ರೈತನ ಜಮೀನಿಗೆ ಪೈಪ್ ಲೈನ್ ಅನ್ನು ಮಾಡಿ ಮೇ ಜೂನ್ ತಿಂಗಳಲ್ಲಿ ಆ ಜಮೀನುಗಳಿಗೆ ಡ್ರಿಪ್ ಅನ್ನು ಎಳ್ಕೊಡಿ ಅನ್ನೋ ಹೋರಾಟಕ್ಕೆ ಇವತ್ತು ಆರಂಭ ಮಾಡ್ತಾ ಇದ್ವಿ. ಭದ್ರಾ ಮೇಲ್ದಂಡೆಯ ಕೆಳಗೆ ನಮಗೆ ಡ್ರಿಪ್ ಇರಿಗೇಷನ್ ಅನ್ನ ಈ ಸರ್ಕಾರ ಮತ್ತು ಆಡಳಿತಶಾಹಿಗಳು ಸಾಯಿಸಿದಿರಲ್ಲ, ಅದಕ್ಕೆ ನಂಜುಂಡಸ್ವಾಮಿ ಅವ್ರನ್ನ ಇವತ್ತು ನಾವೇನು ಇವತ್ತಿಗೆ ಇಪ್ಪತ್ತೊಂದನೇ ವರ್ಷದಲ್ಲಿ ಮಣ್ಣಿಗೆ ಮರ ಮರ ಮಾಡಿದ್ವಿ. ಇವತ್ತು ನಾವು ಈ ಹೋರಾಟವನ್ನು ಹುಟ್ಟಾಕ್ಬೇಕಾಗಿದೆ. ಇವತ್ತು ಈ ಹೋರಾಟವನ್ನು ಹುಟ್ಟಾಕ್ಬೇಕಾಗಿದೆ. ಏನಕ್ಕೇನೇ ಆಗ್ಲಿ ನಾವೆಲ್ಲರೂ ಕೂಡ ಪ್ರತಿ ರೈತನ ಜಮೀನಿಗೆ ನೀರು ಹರಿಯಲೇಬೇಕು. ಇಲ್ಲಿ ಯಾವುದೇ ಜನವರ್ಗ, ಜಾತಿ ವರ್ಗ, ಮೇಲು ಕೀಳು, ಸಣ್ಣವರು ದೊಡ್ಡವರು, ಜಮೀನ್ದಾರರು, ಅರ್ಧ ಎಕರೆ ಸಣ್ಣ ರೈತರು, ಯಾವುದೇ ವಿಚಾರ ಬೇಡ. ನಮಗೆ ನೀರು ಒಂದೇ ಬೇಕಾಗಿರೋದು. ಯಾಕೆಂದ್ರೆ ನೀರಿನಲ್ಲಿ ಈಗ ಆಗಿರುವಂತಹ ಮೋಸವನ್ನ ಮುಂದೆ ಎಂದೂ ಕೂಡ ಸರಿಪಡಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮನ್ನ ಕೇವಲ ಅರ್ಧ T M C F T ನೀರಿಗೆ ನಮ್ಮ ಯೋಜನೆಯನ್ನು ಹೊಳಲ್ಕೆರೆ ತಾಲೂಕಿಗೆ ಮುಕ್ತಾಯ ಮಾಡಿದ್ದಾರೆ. ಈಗ ಹೊಸ ಅಲೋಕೇಶನ್ ಅನ್ನು ತಗೋಬೇಕು. ತಪ್ಪು ಮಾಡಿರೋದು ಸರ್ಕಾರ ಮತ್ತು ಸರ್ಕಾರಿ ವ್ಯವಸ್ಥೆಗಳು. ನೀವು ಹೇಗೆ ಸರಿ ಮಾಡ್ತೀರಿ ನಮಗೆ ಗೊತ್ತಿಲ್ಲ. ಎಲ್ಲಿಂದ ಅಲೋಕೇಶನ್ ಅನ್ನು ಅಲರ್ಟ್ ಮಾಡಿ ಮಾಡ್ಕೊಡ್ತೀರಿ ನಿಮಗೆ ಬಿಟ್ಟಿದ್ದು. ನಮಗೆ ಕೂಡ ಎಲ್ಲರಿಗೆ ಕೊಟ್ಟ ರೀತಿಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಕೆಳಗೆ ಪ್ರತಿ ರೈತನಿಗೂ ಕೂಡ ಡ್ರಿಪ್ ಯೋಜನೆಯನ್ನ ಮಾಡಿ ನೀರು ಹರಿಸಲೇಬೇಕು. ಖಚಿತವಾಗಿ ನಾವು ಒಂದು ಬೆಳೆಯನ್ನಾದ್ರೂ ಕೂಡ, ಈ ಕಡೆ ಬನ್ನಿ ಬನ್ನಿ ಬನ್ನಿ, ಖಚಿತವಾಗಿ ಒಂದು ಬೆಳೆಯನ್ನಾದ್ರೂ ಕೂಡ ನೀರು ತಗೊಳ್ಳೇಬೇಕು, ಬೆಳೆಯನ್ನ ನಾವು ಖಚಿತವಾಗಿ ತಗೋಬೇಕು ಗ್ಯಾರಂಟಿ ನೀರಲ್ಲಿ ಅಂತೇಳಿ ಈ ಹೋರಾಟ ಆರಂಭ ಆಗಿದೆ ಈ ದಿವಸ. ಆದ್ರಿಂದ ಕಾರ್ಯಕ್ಷಮತೆ, ಕಾರ್ಯಬದ್ಧತೆ, ನಿಷ್ಠೂರವಾದ ನೇರ ನಡೆ ನುಡಿಗಳು ನಮ್ಮ ಒಳಗೆ ಬರಲಿ. ಸಮಾಜ ನಮ್ಮನ್ನು ವಿರೋಧ ಮಾಡ್ಬೋದು, ಏ ಇವ್ರು ಯಾಕೆ ಹಿಂಗೆ ನಟ್ನೆಟ್ಗೆ ಮಾತಾಡ್ತಾರೆ ಅನ್ಬೋದು. ನ್ಯಾಯವಾಗಿರೋರು ನಿಷ್ಠೂರ ನಡ್ಕೊಳ್ಳೋದು ಸಹಜ. ಆ ನಿಟ್ಟಿನಲ್ಲಿ ಅದೆಲ್ಲದೂ ನಮ್ಮಲ್ಲಿ ಬಂದ್ರೆ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಜಾಗ್ರತೆಯಿಂದ ಕೆಲಸ ಮಾಡೋಣ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಇವತ್ತು ಪ್ರೊಫೆಸರ್ ಎಂ ಟಿ ನಂಜುಂಡಸ್ವಾಮಿ ಅವರನ್ನ.